ನೆರಳಾಗಿದ್ದ ಮರಗಳಿಗೆ ವಿಷವಿಟ್ಟ ಕಿಡಿಗೇಡಿಗಳು. ಮನೆ ಕಾಣಲ್ಲ ಅಂತ ಹೆಮ್ಮರವಾಗಿ ಬೆಳೆದಿದ್ದ ಹುಣಸೆ ಮರಕ್ಕೆ ವಿಷ. ಮರದ ಬುಡ ತೂತು ಮಾಡಿ ವಿಷ ಇಟ್ಟ ಮನೆ ಮಾಲೀಕ. ಮರದ ಬೇರಿಗೆ ಆಸಿಡ್ ಸಮೇತ ವಿಷವಿಟ್ಟು ಕೊಲ್ಲಲು ಯತ್ನ. ಉದ್ಯಾನಗರಿಯಲ್ಲಿ ಮರಗಳಿಗೆ ಆಸಿಡ್ ಇಂಜೆಕ್ಷನ್ ನೀಡಿದ ಕಿರಾತಕರು. ಆಸಿಡ್ ಇಂಜೆಕ್ಷನ್ ನೀಡಿ ಮರಗಳ ಮಾರಣ ಹೋಮಕ್ಕೆ ಸಂಚು. ಕೆಲವರು ನಿವೇಶನ ಮನೆಗಳಿಗೆ ತೊಂದರೆ ಎಂದು ಮರಗಳಿಗೆ ಕೊಳ್ಳಿ. ಇತ್ತೀಚೆಗಷ್ಟೇ Malleshwaramನಲ್ಲಿ ನಡೆದಿರುವಂತಹ ಘಟನೆ. ಈ ಬಗ್ಗೆ ವೃಕ್ಷ ವೈದ್ಯ ವಿಜಯ್ ನಿಶಾಂತ್ ಬೇಸರ ಹೊರಹಾಕಿದ್ದಾರೆ. ದಯವಿಟ್ಟು ಯಾರು ಈ ರೀತಿ ಮಾಡಬೇಡಿ ಅಂತ ಮನವಿ ಮಾಡಿದ್ದಾರೆ. ನಗರದಲ್ಲಿ ನಲವತ್ತರಷ್ಟು ಬಿಸಿಲು ದಾಖಲಾಗ್ತಾ ಇದೆ. ಮರಗಳು ತುಂಬಾ ಅವಶ್ಯಕತೆ ಇದೆ. ಮನೆ ಕಾಣಲ್ಲ ಅಂತ ಮರಗಳಿಗೆ ವಿಷ ಹಾಕೋದು ಕಾನೂನು ಬಾಹಿರ. ಮರಕ್ಕೆ ಮಾರಕ ಕೆಲಸ ಮಾಡಿದ್ರೆ ನಿಮ್ಮ ಮೇಲೆ ಕೇಸ್ ಕೂಡ ದಾಖಲಾಗುತ್ತೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು ಐವತ್ತ ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.
ಇದು ಒಂದು Malleshwaramಲ್ಲಿ ಇದಕ್ಕೆ ಮುಂಚೆ ಏನಾಗಿತ್ತು ಅಂದರೆ, ವಿಸಿಬಿಲಿಟಿಗೋಸ್ಕರ ಕೆಲವು ಮರಕ್ಕೆ ಆ್ಯಸಿಡ್ ಹಾಕಿದ್ರು, ಹುಣಸೆ ಮರಕ್ಕೋಸ್ಕರ ಆ್ಯಕ್ಚುಲಿ. ಬಟ್ ರೀಸೆಂಟಾಗಿ ಕೆಲವು ಕಾಪರ್ ಪೋಟ್ರೀಸ್ಗೆ ಡ್ರಿಲ್ಲಿಂಗ್ ಮಾಡಿ ಮೋಸ್ಟ್ಲಿ ಆ್ಯಸಿಡಿಂಗ್ ಮಾಡೋಕ್ಕೇನೋ ಮಾಡಿದ್ದಾರೆ ಅಂತ ಆ್ಯಕ್ಚುಲಿ. ಸೊ ಈ ಥರದ ವಿಚಾರಗಳು ನಡೀತಾನೆ ಇದೆ ಬೆಂಗಳೂರಲ್ಲಿ. ಇದು ಏನಂದರೆ ಅವ್ರ ಮನೆ ವಿಸಿಬಿಲಿಟಿ ಅಥವಾ ರೆಂಬೆ ಕೊಂಬೆ ಬೀಳುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಮಾಡಬಾರ್ದು, ತುಂಬ ತಪ್ಪು ಇದು ವಿಚಾರ actually. As per the Karnataka Tree Preservation Act, it's a punishable offence actually. ನೀವು ಡಿಪಾರ್ಟ್ಮೆಂಟ್ನ ಕರೆಸಿ ಅದಕ್ಕೊಂದು ಹೆಲ್ತ್ ಚೆಕಪ್ ಮಾಡಿಸಿ ಅಥವಾ ಒಂದು ಅದನ್ನು ಮೇಂಟೈನ್ ಹೆಂಗೆ ಮಾಡೋದು ಅಂತ ಹೇಳಿದ್ರೆ ಡಿಪಾರ್ಟ್ಮೆಂಟ್ ಮಾಡೋದು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಇದು ತುಂಬ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಬೆಂಗಳೂರಲ್ಲಿ ಮಾಡ್ತಾರೆ. ಇದು ಅಫೆನ್ಸಿಬಲ್ ಆಗುತ್ತೆ ಆ್ಯಕ್ಚುಲಿ, ಅರೆಸ್ಟ್ ಕೂಡ ಆಗುತ್ತಾರೆ. So they should not do it such activities and all actually.
ಆದಷ್ಟು ಇವತ್ತು ಬೆಂಗಳೂರಲ್ಲಿ ನಲ್ವತ್ತು ಡಿಗ್ರಿ ಟೆಂಪ್ರೇಚರ್ ಆಗ್ತಾ ಇದೆ, ಮರನ ಉಳಿಸೋ ಬೆಳೆಸೋವಂಥ ಕೆಲಸ ಆಗಬೇಕು. ಸೊ ಯಾರಾದರೂ ಜನ ಯಾರಾದರೂ ಮರದ ಹತ್ರ ಈ ಥರ ಏನೋ ಆ್ಯಕ್ಟಿವಿಟೀಸ್ ಮಾಡೋಕ್ಕಿದ್ರೆ ಇದು ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡ್ಬೇಕಂತ ಹೇಳಿ ಕೇಳ್ಕೊತೀವಿ. ಆಮೇಲೆ ಈ ಥರ ಆ್ಯಕ್ಟಿವಿಟೀಸ್ಗೆ ಅಲೋ ಮಾಡಬಾರ್ದು ಯಾರನ್ನು ಈ ಥರ ವಿಚಾರಗಳಲ್ಲಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.